ಎರಡು ಸಾವಿರದ ಹದಿನಾರು ಜುಲೈ ಇಪ್ಪತ್ತೆರಡು, ಎಂಟು ವರ್ಷಗಳ ಹಿಂದೆ ಭಾರತೀಯ ವಾಯುಪಡೆಯ ಟ್ರಾನ್ಸ್ಪೋರ್ಟ್ ವಿಮಾನ ಎ ಎನ್ ತರ್ಟಿ ಟು ಬೆಳಗ್ಗೆ ಒಂಬತ್ತು ಹನ್ನೆರಡರ ಸುಮಾರಿಗೆ ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿ ಬಿಡುತ್ತೆ. ಚೆನ್ನೈನಿಂದ ಅಂಡಮಾನ್ನತ್ತ ಹೊರಟಿದ್ದ ಈ ಜೆಟ್ ಆಕಾಶದ ಮಧ್ಯೆಯೇ ಮಿಸ್ ಆಗತ್ತೆ. ಫ್ಲೈಟ್ನಲ್ಲಿ ಪೈಲಟ್ ಸೇರಿದಂತೆ ಒಟ್ಟು ಇಪ್ಪತ್ತೊಂಬತ್ತು ಮಂದಿ ಇದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಜೆಟ್ is missing. ಕೂಡಲೇ ವಿಮಾನದ ಹುಡುಕಾಟಕ್ಕೆ ಅಂತ ಕಾರ್ಯಾಚರಣೆ ಶುರುವಾಗುತ್ತೆ. ಎಷ್ಟೇ ತಲಾಶ್ ನಡೆಸಿದ್ರು ಕೂಡ ವಿಮಾನದ ಸುಳಿವೇ ಸಿಗೋದಿಲ್ಲ. ಎಲ್ಲಿ ಹೋಯ್ತು, ಏನಾಯ್ತು, ಇಪ್ಪತ್ತೊಂಬತ್ತು ಮಂದಿಯ ಕತೆ ಏನಾಯ್ತು, ಹ್ಮ್ ಇದು ಯಾವ ಪ್ರಶ್ನೆಗಳಿಗೆ ಕೂಡ ಆನ್ಸರ್ ಸಿಗ್ಲಿಲ್ಲ. ಆದ್ರೀಗ ಬರೋಬ್ಬರಿ ಎಂಟು ವರ್ಷಗಳ ಬಳಿಕ ಆ ವಿಮಾನಕ್ಕೇನಾಯ್ತು, ವಿಮಾನದಲ್ಲಿದ್ದವರಿಗೆ ಏನಾಗಿದೆ, ಎರಡು ಸಾವಿರದ ಹದಿನಾರರ ಜುಲೈ ಇಪ್ಪತ್ತೆರಡರಂದು ನಿಜಕ್ಕೂ ಆಗಿದ್ದೇನು, ಈ ಎಲ್ಲ ರಹಸ್ಯ ಕೂಡ ಬಯಲಾಗಿದೆ. ಈ ಎಪಿಸೋಡ್ನಲ್ಲಿ ಎಂಟು ವರ್ಷಗಳ ಹಿಂದೆ ಮಿಸ್ ಆದಂತಹ ವಿಮಾನದ ಮಿಸ್ಟ್ರಿ ರಿವೀಲ್ ಆಗೋಕೆ ಇಷ್ಟು ವರ್ಷ ಯಾಕೆ ಬೇಕಾಯಿತು, ಇವೆಲ್ಲದರ ಬಗ್ಗೆಯೂ ಅತ್ಯಂತ ಕುತೂಹಲಕಾರಿ ಮಾಹಿತಿ ನೀಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಎರಡು ಸಾವಿರದ ಹದಿನಾರರ ಜುಲೈ ಇಪ್ಪತ್ತೆರಡರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಸರಿಯಾಗಿ ಚೆನ್ನೈನ ತಾಂಬರನ್ ಏರ್ಪೋರ್ಟ್ನಿಂದ ಎ ಎನ್ ತರ್ಟಿ ಟು ವಿಮಾನ ಟೇಕ್ ಆಫ್ ಆಗುತ್ತೆ. ಹನ್ನೊಂದು ನಲವತ್ತೈದಕ್ಕೆ ಸರಿಯಾಗಿ ಈ ವಿಮಾನ ಅಂಡಮಾನ್ ನಿಕೋಬಾರ್ನ ಪೋರ್ಟ್ ಬ್ಲೇರ್ನಲ್ಲಿ ಲ್ಯಾಂಡ್ ಆಗಬೇಕಿತ್ತು. ಆದರೆ ಫ್ಲೈಟ್ ಟೇಕ್ ಆಫ್ ಆಗಿ ಹದಿನಾರು ನಿಮಿಷಗಳ ಬಳಿಕ ವಿಮಾನದ ಪೈಲಟ್ ಕಂಟ್ರೋಲ್ ರೂಮ್ಗೆ ಕೊನೆಯ ಬಾರಿಗೆ ಕಾಲ್ ಮಾಡ್ತಾರೆ. ಈ ವೇಳೆ ಎವ್ರಿಥಿಂಗ್ is normal ಅಂತ ಇನ್ಫಾರ್ಮ್ ಮಾಡ್ತಾರೆ. ಆ ಹೊತ್ತಿಗೆ ವಿಮಾನ ಸಮುದ್ರ ವಲಯದ ಮೇಲೆ ಇಪ್ಪತ್ಮೂರು ಸಾವಿರ ಅಡಿ ಎತ್ತರದಲ್ಲಿ ಹಾರಾಡ್ತಾ ಇರುತ್ತೆ. ಚೆನ್ನೈ ಸಮುದ್ರ ತೀರದಿಂದ ಇನ್ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುತ್ತೆ, ಅಂದ್ರೆ ಬೇ ಆಫ್ ಬೆಂಗಾಲ್ನಲ್ಲಿ. ಆದರೆ ಕೆಲ ನಿಮಿಷಗಳಲ್ಲೇ ಒಂಬತ್ತು ಹನ್ನೆರಡರ ಟೈಮ್ನಲ್ಲಿ ಇದ್ದಕ್ಕಿದ್ದಂತೆ ವಿಮಾನದ ಸಂಪರ್ಕವೇ ಕಡಿತಗೊಳ್ಳುತ್ತೆ. ಪೈಲಟ್ ಜೊತೆಗಿನ ಕಮ್ಯುನಿಕೇಶನ್ ಕೂಡ ಕಟ್ ಆಗುತ್ತೆ. ಕೂಡಲೇ ಇಂಡಿಯನ್ ಏರ್ಫೋರ್ಸ್ ಮತ್ತು ನೌಕಾಪಡೆ ಸರ್ಚ್ ಆಪರೇಷನ್ ಆರಂಭಿಸುತ್ತೆ. ಚೆನ್ನೈನಿಂದ ಇನ್ನೂರ ಎಂಬತ್ತು ಕಿಲೋಮೀಟರ್ ದೂರದ ಸಮುದ್ರ ವಲಯದ ಸುತ್ತಮುತ್ತ ಹುಡುಕಾಟ ಶುರುವಾಗುತ್ತೆ. ಬಂಗಾಳ ಕೊಲ್ಲಿ ಸಮುದ್ರದಾದ್ಯಂತ ಹುಡುಕಾಟ ನಡೆಸಲಾಗುತ್ತೆ. ಹನ್ನೊಂದು ಹಡಗುಗಳು, ಹೆಲಿಕಾಪ್ಟರ್, ವಿಮಾನವನ್ನ ಕೂಡ ಬಳಸಿ ನಾಪತ್ತೆಯಾದ ವಿಮಾನಕ್ಕಾಗಿ ತೀವ್ರ ತಲಾಶ್ ನಡೆಸಲಾಗುತ್ತೆ. ಯಾವಾಗ ಏರ್ಕ್ರಾಫ್ಟ್ ಸಂಪರ್ಕ ಕಟ್ಟಾಯ್ತೋ ಆಗ್ಲೇ ವಿಮಾನ ಸಮುದ್ರದಲ್ಲಿ ಪತನವಾಗಿರಬಹುದು ಅನ್ನೋದು ತನಿಖಾಧಿಕಾರಿಗಳಿಗೆ ಆಲ್ಮೋಸ್ಟ್ ಕನ್ಫರ್ಮ್ ಆಗಿತ್ತು. ಯಾಕಂದ್ರೆ ವಿಮಾನ ಇಪ್ಪತ್ಮೂರು ಸಾವಿರ ಅಡಿ ಎತ್ತರದಿಂದ ಒಮ್ಮೆಲೆ ಕೆಳಕ್ಕೆ ಕುಸಿದಿತ್ತು. ವಿಮಾನ ಕೆಳಕ್ಕೆ ಕುಸಿದಿರೋದು ರಾಡಾರ್ನಲ್ಲಿ ಕೂಡ ರಿಜಿಸ್ಟರ್ ಆಗಿತ್ತು. ಹೀಗಾಗಿ ಸಮುದ್ರಕ್ಕೆ ಬಿದ್ದಿರುತ್ತೆ ಅಂತ ಸರ್ಚ್ ಆಪರೇಷನ್ ತೀವ್ರಗೊಳಿಸಲಾಗುತ್ತೆ. ಡೈವರ್ಸ್ಗಳು ಸಮುದ್ರದ ಆಳಕ್ಕೆ ಇಳಿದು ಹುಡುಕಾಟ ನಡೆಸ್ತಾರೆ. ಎಷ್ಟೇ ಸರ್ಚ್ ಮಾಡಿದ್ರೂ ಕೂಡ ವಿಮಾನದ ಸಣ್ಣ ಅವಶೇಷ ಕೂಡ ಸಿಗೋದಿಲ್ಲ. ಅದಕ್ಕೆ ಇನ್ನೊಂದು ಪ್ರಮುಖ ಕಾರಣ ಕೂಡ ಇದೆ. ನಾಪತ್ತೆಯಾಗಿದ್ದ ಎ ಎನ್ ತರ್ಟಿ ಟು ವಿಮಾನದ ಬ್ಲ್ಯಾಕ್ ಬಾಕ್ಸ್ ಅನ್ನ ಅಂಡರ್ ವಾಟರ್ ಲೊಕೇಟರ್ ಬೀಕನ್ಗೆ ಫಿಕ್ಸ್ ಮಾಡಿರಲಿಲ್ಲ.
ಈ ಅಂಡರ್ ವಾಟರ್ ಲೊಕೇಟರ್ ಬೀಕನ್ ಅನ್ನೋದು ವಿಮಾನದಲ್ಲಿರೋ ಒಂದು ಎಲೆಕ್ಟ್ರಾನಿಕ್ ಸಾಧನ. ಇದರಿಂದ ಎಲೆಕ್ಟ್ರಾನಿಕ್ ಸಿಗ್ನಲ್ಗಳು ಪಾಸ್ ಆಗ್ತಾನೆ ಇರುತ್ತೆ. ಸಮುದ್ರಕ್ಕೆ ಅಥವಾ ನೆಲದ ಮೇಲೆ ವಿಮಾನ ಕ್ರ್ಯಾಶ್ ಆದ್ರೂ ಕೂಡ ಈ ಲೊಕೇಟರ್ ಬೀಕನ್ ಕನಿಷ್ಠ ಒಂದು ತಿಂಗಳ ಕಾಲವಾದರೂ ಸಿಗ್ನಲ್ ರವಾನಿಸ್ತಾನೆ ಇರುತ್ತೆ. ಎಲ್ಲ ವಿಮಾನಗಳಲ್ಲೂ ಕೂಡ ಬ್ಲ್ಯಾಕ್ ಬಾಕ್ಸ್ ಅನ್ನ ಈ ಲೊಕೇಟರ್ ಬೀಕನ್ಗೆ ಫಿಕ್ಸ್ ಮಾಡಲಾಗುತ್ತೆ. ಬ್ಲ್ಯಾಕ್ ಬಾಕ್ಸ್ ಅನ್ನೋದು ವಿಮಾನಗಳ ಅತ್ಯಂತ ಕ್ರೂಷಿಯಲ್ ಪಾರ್ಟ್. ವಿಮಾನ ಹಾರಾಟದ ವೇಳೆ ಪೈಲಟ್ಗಳು ಮತ್ತು ಕಂಟ್ರೋಲ್ ರೂಮ್ ಸಿಬ್ಬಂದಿ ನಡುವಿನ ಇಡೀ ಸಂಭಾಷಣೆ ಈ ಬ್ಲ್ಯಾಕ್ ಬಾಕ್ಸ್ನಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ನೀವು ಗಮನಿಸಿರಬಹುದು, ವಿಮಾನ ಕ್ರ್ಯಾಶ್ ಆದಾಗಲೆಲ್ಲ ತನಿಖಾಧಿಕಾರಿಗಳು ಮೊದಲು ಕಲೆಕ್ಟ್ ಮಾಡೋದೇ ಬ್ಲ್ಯಾಕ್ ಬಾಕ್ಸ್ ಅನ್ನ. ಬ್ಲ್ಯಾಕ್ ಬಾಕ್ಸ್ ಸಿಕ್ಕರೆ ಸಾಕು, ಅರ್ಧ ತನಿಖೆ ಮುಗಿದಂತೆ. ಯಾಕಂದ್ರೆ ವಿಮಾನ ಕ್ರ್ಯಾಶ್ ಆಗೋ ಸಂದರ್ಭದಲ್ಲಿ ಪೈಲಟ್ಗಳು ವಿಮಾನಕ್ಕೆ ಏನಾಗ್ತಾ ಇದೆ, ಏನು ಎಡವಟ್ಟಾಗಿದೆ, ಎಲ್ಲಿ ಹಾರಾಡ್ತಾ ಇದ್ದೇವೆ, ವಿಮಾನವನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳೋಕೆ ಪ್ರಯತ್ನಿಸ್ತಿರೋದ್ರ ಬಗ್ಗೆ ಮಾತನಾಡ್ತಾನೆ ಇರ್ತಾರೆ, ಕಮ್ಯುನಿಕೇಟ್ ಮಾಡ್ತಾನೆ ಇರ್ತಾರೆ. ಇವೆಲ್ಲವೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ನಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಹೀಗಾಗಿ ಕ್ರ್ಯಾಶ್ ಆದ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಅನ್ನ ಕಲೆಕ್ಟ್ ಮಾಡಿ ಅದರಲ್ಲಿ ದಾಖಲಾದಂತಹ ಆಡಿಯೋ ರೆಕಾರ್ಡರ್ ಅನ್ನ ಪರಿಶೀಲಿಸ್ತಾರೆ. ಈ ಮೂಲಕ ವಿಮಾನ ಪತನವಾಗೋ ಲಾಸ್ಟ್ ಮೂಮೆಂಟ್ನಲ್ಲಿ ಏನಾಯ್ತು, ಪೈಲಟ್ ಹೇಳಿದ್ದೇನು ಅನ್ನೋದನ್ನ ಫೈಂಡ್ ಔಟ್ ಮಾಡ್ತಾರೆ. ಆದ್ರೆ ಎ ಎನ್ ತರ್ಟಿ ಟು ವಿಮಾನಕ್ಕೆ ಏನಾಯ್ತು ಅನ್ನೋದು ಗೊತ್ತಾಗಬೇಕಾದ್ರೆ ಆ ಬ್ಲ್ಯಾಕ್ ಬಾಕ್ಸ್ ಸಿಗ್ಬೇಕಲ್ಲ. ಎಡವಟ್ಟಾಗಿರೋದು ಇಲ್ಲೇ ನೋಡಿ. ಯಾವಾಗಲೂ ಸಿಗ್ನಲ್ ಪಾಸ್ ಮಾಡೋ ಲೊಕೇಟರ್ ಬೀಕನ್ಗೆ ಈ ಬ್ಲ್ಯಾಕ್ ಬಾಕ್ಸ್ ಅನ್ನ ಫಿಕ್ಸ್ ಮಾಡಲಾಗುತ್ತೆ. ಲೊಕೇಟರ್ ಬೀಕನ್ ಎಲ್ಲಿಂದ ಸಿಗ್ನಲ್ ಕಳಿಸ್ತಾ ಇದೆ ಅನ್ನೋದನ್ನ ನೋಡಿಕೊಂಡು ಮೊದಲಿಗೆ ಲೊಕೇಟರ್ ಬೀಕನ್ ಅನ್ನ ಫೈಂಡ್ ಔಟ್ ಮಾಡಿ ಬಳಿಕ ಅದರಿಂದ ಬ್ಲ್ಯಾಕ್ ಬಾಕ್ಸ್ ಅನ್ನ ಕೂಡ ಕಲೆಕ್ಟ್ ಮಾಡ್ತಾರೆ. ಆದ್ರೆ ಇಲ್ಲೇನಾಗಿದೆ, ಎ ಎನ್ ತರ್ಟಿ ಟು ವಿಮಾನದ ಬ್ಲ್ಯಾಕ್ ಬಾಕ್ಸ್ ಈ ಲೊಕೇಟರ್ ಬೀಕನ್ಗೆ ಫಿಕ್ಸ್ ಆಗಿಯೇ ಇರಲಿಲ್ಲ. ಲೊಕೇಟರ್ ಬೀಕನ್ ಒಂದು ಕಡೆ ಹೋಗಿ ಬಿದ್ದಿದ್ರೆ ಬ್ಲ್ಯಾಕ್ ಬಾಕ್ಸ್ ಸಮುದ್ರದ ಇನ್ಯಾವುದೋ ಭಾಗಕ್ಕೆ ಹೋಗಿ ಬಿದ್ದಿತ್ತು. ಲೊಕೇಟರ್ ಬೀಕನ್ ಸಿಕ್ಕಿದ್ರೂ ಕೂಡ ಬ್ಲ್ಯಾಕ್ ಬಾಕ್ಸ್ ಸಿಗ್ತಾ ಇರಲಿಲ್ಲ. ಹೀಗಾಗಿ ವಿಮಾನ ಎಲ್ಲಿಗೆ ಬಿತ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಎಷ್ಟೇ ಹುಡುಕಾಡಿದ್ರೂ ಅವಶೇಷ ಸಿಗ್ಲೇ ಇಲ್ಲ. ಇನ್ನು ವಿಮಾನ ಎಲ್ಲಿ ಪತನವಾಗಿದೆ, ಅದರ ಅವಶೇಷ ಇಷ್ಟು ವರ್ಷಗಳ ಕಾಲ ಪತ್ತೆಯಾಗದೆ ಇದ್ದಿದ್ದಕ್ಕೆ ಇನ್ನೊಂದು ರೀಸನ್ ಕೂಡ ಇದೆ. ಈ ವಿಮಾನ ಯಾವುದೇ ಸಾಮಗ್ರಿಗಳನ್ನ ಹೊತ್ಕೊಂಡು ಹೋಗ್ತಾ ಇರಲಿಲ್ಲ. ಅದು ಖಾಲಿ ವಿಮಾನ ಇತ್ತು, ಇಪ್ಪತ್ತೊಂಬತ್ತು ಜನರಷ್ಟೇ ಇದ್ರು. ಏನಾದ್ರೂ ಸಾಮಗ್ರಿಗಳು ಇರ್ತಿದ್ರೆ ಅವುಗಳಾದ್ರೂ ಸಮುದ್ರದ ಮೇಲೆ ತೇಲ್ತಾ ಇರ್ತಿತ್ತು. ಅದನ್ನ ಪತ್ತೆ ಹಚ್ಚಿ ವಿಮಾನ ಬಿದ್ದಿರೋ ಲೊಕೇಶನ್ ಅನ್ನ ಕೂಡ ಫೈಂಡ್ ಔಟ್ ಮಾಡಬಹುದಿತ್ತು. ಆದ್ರೆ ಇಲ್ಲಿ ಅದು ಕೂಡ ಆಗಿಲ್ಲ. ಹಾಗಿದ್ರೆ ಎಂಟು ವರ್ಷಗಳ ಬಳಿಕ ವಿಮಾನದ ಅವಶೇಷ ಸಿಕ್ಕಿದ್ದು ಹೇಗೆ? A N thirty two mystery reveal ಆಗಿದ್ದು ಹೇಗೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿರಬಹುದು. ಭಾರತ ಸರ್ಕಾರದ ಭೂವಿಜ್ಞಾನ ಸಚಿವಾಲಯದ ಅಂಡರ್ನಲ್ಲಿ ಬರೋ ರಾಷ್ಟ್ರೀಯ ಸಾಗರ ತಂತ್ರಜ್ಞಾನ ಸಂಸ್ಥೆ ಸಮುದ್ರಕ್ಕೆ ಕ್ರ್ಯಾಶ್ ಆದ ವಿಮಾನವನ್ನ ಪತ್ತೆ ಹಚ್ಚೋದಕ್ಕಾಗಿ ಬಂಗಾಳ ಕೊಲ್ಲಿ ಸಮುದ್ರ ಭಾಗದಲ್ಲಿ ಆಳ ಸಮುದ್ರದ ಅನ್ವೇಷಣೆಗಿಳಿಯುತ್ತೆ. ಇದಕ್ಕಾಗಿ ಸಮುದ್ರದ ಒಳಗಡೆ ಸಂಚರಿಸುವ ವಿಶೇಷ ವಾಹನವೊಂದನ್ನು ಕೂಡ ಸಿದ್ಧಪಡಿಸಲಾಗುತ್ತೆ. ಸಮುದ್ರದ ಸುಮಾರು ಮೂರು ಸಾವಿರದ ನಾನ್ನೂರು ಮೀಟರ್ ಆಳದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ನೀರಿನ ಆಳದಲ್ಲಿ ಫೋಟೋ ತೆಗೆಯುವ ಕ್ಯಾಮೆರಾದ ಮೂಲಕ ಸಮುದ್ರದ ಆಳದ ಹೈ ರೆಸೊಲ್ಯೂಷನ್ ಫೋಟೋಗಳನ್ನು ತೆಗೆಯಲಾಗುತ್ತೆ.
ಈ ವೇಳೆ ಚೆನ್ನೈ ತೀರದಿಂದ ಮುನ್ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿ ಸಮುದ್ರದೊಳಗಡೆ ವಿಮಾನದ ಪ್ಲೇ ಲೋಡ್ ಮತ್ತು ಇಡೀ ವಿಮಾನದ ಅವಶೇಷದ ಚಿತ್ರ ಕೂಡ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ. ಈ ಫೋಟೋಗಳನ್ನು ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡಲಾಗುತ್ತೆ. ಆಗ ಇದು ಎರಡು ಸಾವಿರದ ಹದಿನಾರರಲ್ಲಿ ನಾಪತ್ತೆಯಾದಂತಹ ಎ ಎನ್ ತರ್ಟಿ ಟು ವಿಮಾನದ ಅವಶೇಷ ಅನ್ನೋದು ಕನ್ಫರ್ಮ್ ಆಗುತ್ತೆ. ಯಾಕಂದ್ರೆ ಅವಶೇಷ ಸಿಕ್ಕ ಜಾಗದಲ್ಲಿ ಇನ್ಯಾವುದೇ ವಿಮಾನಗಳು ಇದುವರೆಗೂ ಕ್ರ್ಯಾಶ್ ಆಗಿಲ್ಲ. ಹೀಗಾಗಿ ಈಗ ಪತ್ತೆಯಾಗಿರೋ ಅವಶೇಷ ಎ ಎನ್ ತರ್ಟಿ ಟು ವಿಮಾನದ್ದೇ ಅನ್ನೋ ತೀರ್ಮಾನಕ್ಕೆ ಭೂವಿಜ್ಞಾನ ಸಚಿವಾಲಯ ಬಂದಿದೆ. ಆದ್ರೆ ಅಂದು ವಿಮಾನ ಪತನವಾಗೋಕೆ ಕಾರಣ ಏನು ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಯಾಕಂದ್ರೆ ಬ್ಲ್ಯಾಕ್ ಬಾಕ್ಸ್ ಸಿಕ್ಕೇ ಇಲ್ಲ. ಈಗ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದ್ರೂ ಕೂಡ ಅದು ವರ್ಕ್ ಆಗಬಹುದು ಅನ್ನೋ ಗ್ಯಾರಂಟಿಯೂ ಇಲ್ಲ. ಯಾಕಂದ್ರೆ ವಿಮಾನ ಮುಳುಗಿ ಎಂಟು ವರ್ಷಗಳೇ ಆಯ್ತಲ್ಲ. ಹಾಗಂತ ರಕ್ಷಣಾ ಸಚಿವಾಲಯ ಮಾತ್ರ ಇನ್ನೂ ಕೂಡ ಕೇಸ್ಗೆ ಕಂಪ್ಲೀಟ್ ಕನ್ಕ್ಲೂಷನ್ ಕೊಟ್ಟಿಲ್ಲ. ಎ ಎನ್ ತರ್ಟಿ ಟು ವಿಮಾನದ ಪತನಕ್ಕೆ ನಿಖರ ಕಾರಣ ಏನು ಅನ್ನೋದನ್ನ ಪತ್ತೆ ಹಚ್ಚೋಕೆ ಇನ್ನಷ್ಟು ತನಿಖೆ ನಡೆಸೋಕೆ ಮುಂದಾಗಿದೆ. ಯಾಕಂದ್ರೆ ಈ ವಿಮಾನ ವಾಯುಪಡೆಗೆ ಸೇರಿದ್ದಾಗಿತ್ತು. ಹೀಗಾಗಿ ಆಲ್ ವೆದರ್ ಕಂಡೀಷನ್ ಅಂದ್ರೆ ಎಲ್ಲಾ ಮಾದರಿಯ ಹವಾಮಾನದಲ್ಲೂ ಕೂಡ ಹಾರಾಡುವಂತಹ ಸಾಮರ್ಥ್ಯವನ್ನ ಈ ವಿಮಾನ ಹೊಂದಿತ್ತು. ಇಷ್ಟಾದ್ರೂ ಕೂಡ ಫ್ಲೈಟ್ ಕ್ರ್ಯಾಶ್ ಆಗಿದ್ದು ಹೇಗೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಜೊತೆಗೆ ವಿಮಾನದಲ್ಲಿದ್ದ ಎಲ್ಲ ಇಪ್ಪತ್ತೊಂಬತ್ತು ಮಂದಿ ಕೂಡ ಮೃತಪಟ್ಟಿದ್ದಾರೆ. ಅವರ ಕುಟುಂಬಸ್ಥರಿಗೂ ಅಂದು ಏನಾಯ್ತು ಅನ್ನೋ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ಬೇಕಲ್ಲ. ಕುಟುಂಬಸ್ಥರಿಗೆ ಉತ್ತರ ಕೊಡೋದು ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಹೀಗಾಗಿ ರಕ್ಷಣಾ ಇಲಾಖೆ ಈ ಬಗ್ಗೆ ಇನ್ನಷ್ಟು ತನಿಖೆ ನಡೆಸೋಕೆ ಈಗ ನಿರ್ಧರಿಸಿದೆ. ಮುಂದಿನ ದಿನಗಳಲ್ಲಿ ವಿಮಾನದ ಕ್ರ್ಯಾಶ್ ರಹಸ್ಯ ಕೂಡ ಬಯಲಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಇವಿಷ್ಟು ಎ ಎನ್ ತರ್ಟಿ ಟು ವಿಮಾನದ ದುರಂತ ಕಥೆಯ ಮಾಹಿತಿ. ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮಾಹಿತಿ ಹಂಚಿಕೊಳ್ಳಿ. ನಮಸ್ಕಾರ.